ಹೇಳು ಚೌಕಿದಾರಾ ಬಡ ಈ ಭಾಷಣ ಕೊಚ್ಚಿ ನೀನಿನ್ನು ಜನರ ಯಾಮಾರಿಸಲಾರೆ ಈಗ ವರ್ಚಸ್ಸು ನಿನ್ನಲ್ಲಿಲ್ಲ ಕೊಟ್ಟ ಭರವಸೆಗಳನ್ನ ಈಡೇರಿಸಲಾಗದ ಮರುಕ್ಷಣವೇ ನಿನ್ನ ಬಣ್ಣವೆಲ್ಲ ಬಯಲಾಗಿ ನಿನ್ನ ನಿಜವಾದ ಮುಖ ಅನಾವರಣಗೊಂಡಿದೆ ಹ್ಮ್ ಹೇಳು ಹೊಸ ಸುಳ್ಳುಗಳನ್ನು ತೋರು ನಿನ್ನೊಳಗಿನ ಆ ನಟ ಭಯಂಕರನ ವಿಶ್ವರೂಪ ನಿನ್ನ ಅದ್ಭುತ ಅಭಿನಯ ದೇಶಕ್ಕೂ ಸ್ವಲ್ಪ ತಿಳಿಯಲಿ ಅಥವಾ ನಿನ್ನ ಸರ್ವಾಧಿಕಾರದ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ ಅಕಟಕಟ ನನ್ನ ನಿಜಾವತಾರ ನಿನಗೆ ಅರ್ಥವಾಯಿತಲ್ಲ ಸುಳ್ಳುಗಳ ಸರಮಾಲೆ ಕಟ್ಟಿ ಧರ್ಮದ ಹೆಸರಲ್ಲಿ ಮತದಾರರಿಗೆ ಮೊಂಕು ಬೂದಿ ಎರಚಿ ಹತ್ತು ವರ್ಷಗಳ ಅಧಿಕಾರ ನಡೆಸಿದ ಈ ವೇಷಭೂಷಣ ದಾರಿಯ ಐವತ್ತಾರು ಇಂಚಿನ ಎದೆಯ ಬಗ್ಗೆ ನಿನಗೇನು ತಿಳಿದಿದೆಯೋ ಯಾರು ತಿಳಿಯರು ನಿನ್ನ ಐವತ್ತಾರು ಇಂಚಿನ ಎದೆಯ ಪರಾಕ್ರಮ ಫೋಟೋ ಸೂಟಿನೋಳ್ ಕಾಲ ಕಳೆಯುವ ಆ ನಿನ್ನ ಶೋಕಿಗಳ ಕರ್ಮ ದೇಶದ ತೆರಿಗೆಯಲ್ಲಿ ದೇಶ ವಿದೇಶಗಳ ಸುತ್ತುವ ಮರ್ಮ ಸಂಪನ್ನವಾಗಿದ್ದ ಭಾರತವನ್ನು ಸಾಲದ ಸುಳಿಗೆ ನೂಕಿ దివాళి అబ్బి సిద కప్పు హణ తరువెనెందు వెనేందు యామారి సిదభు నా శోకి లాలా ನಾ ನಾಚಿಕೆ ಇರದವನೋ ಪೊಗಳೆ ಭಾಷಣಗಳ ಬಿಗಿದು ಪಟ್ಟಕ್ಕೆ ಬಂದವನೋ ಫೋಟೋಗೆ ಫೋಸು ಕೊಟ್ಟು ಸೆಲ್ಫಿಗಳ ತೆಗೆಯುತ್ತ ಸುತ್ತಾಡುವವನೋ ಈ ಚೌಕಿದಾರ ಓ ಚೌಕಿದಾರ ಕಪ್ಪು ಹಣ ತರಲಿಲ್ಲ ನುಡಿದಂತೆ ನಡೆದಿಲ್ಲ ಎಲ್ಲಿ ಕೊಟ್ಟೆಯೋ ಎರಡು ಕೋಟಿ ಉದ್ಯೋಗ ಶ್ರೀಮಂತರಿಗೆ ದೇಶವಾ ಅಡವಿಟ್ಟು ಬಡವರ ಮರತಂತ ಪುಣ್ಯಾತ್ಮ ನೀನು ನೆಹರು ಇಂದಿರ ರಾಜೀವರು ಕಟ್ಟಿ ಬೆಳೆಸಿದ ದೇಶದ ಘನತೆ ಕೆಡಿಸುತ್ತಿರುವ ಶೋಕಿಲ ನೀನು ಮಾಧ್ಯಮಗಳ ಎದುರಿಸೋ ಗುಂಡಿಗೆಯು ನಿನಗೆಲ್ಲೋ ನಿನ್ನಾಟ ಮುಗಿಯುವ ಕಾಲ ಬಂತು ಬಂತೆಲು ಚೌಕಿದಾರಾ ಜನಗಳು ನನ್ನ ಭಾಷಣವನ್ನಷ್ಟೇ ಕೇಳಬೇಕು ತಿಳಿಯೋ ಪ್ರಶ್ನೆಗಳ ಕೇಳಿದರೆ ಕೇಸುಗಳ ದಾಖಲಿಸಿ ಜೈಲಿಗಟ್ಟುವ ಈ ಸರ್ವಾಧಿಕಾರಿ ಜಿಡಿ ಪೀಳಿಸಿದ ವೀರ ಈ ಧೀರ ಶೂರ ಬೆಲೆಗಳ ಏರಿಸಿದ ಭೂಪ ಬಂದಿದೆ ಚುನಾವಣೆ ದೇಶವೇ ಬಯಸಿದೆ ಬದಲಾವಣೆ ನಿನ್ನೆಲ್ಲ ಅವತಾರ ನೋಡಿ ಹನು ಮತದಾರಾ ಮರದೊಳ್ ಕಮಲ ಅರಳುವ ನಂಬಿಕೆ ನನಗೆ ಇಲ್ಲ ಗದ್ದುಗೆ ಏರಲಿದೆ ಇಲ್ಲಾರಿಗೂ ಸಂಶಯವಿಲ್ಲ ಭಾಷಣ ಕೇಳಲು ಜನರೇ ಬರುತ್ತಿಲ್ಲ ಮಾತಿಗಿಂತ ಕೃತಿ ಲೇಸು ಎಂದು ನಂಬಿದವರು ನಾವೆಲ್ಲ ಎಲೈ ಚೌಕಿದಾರ ಮೊಳಗಲಿ ಪಾಂಚಜನ್ಯ ನಡೆಯಲಿ ಯುದ್ಧ ಮತದಾರರ ಒಲವು ನಮ್ಮೊಡನಿರುವಾಗ ನಿರ್ವಾಗ ಜಯವು ನಮ್ಮದೆ ಜಯವು ಕಾಂಗ್ರೆಸ್ ಕಾಂಗ್ರೆಸ್ ಜಯವು ಕಾಂಗ್ರೆಸ್